ಖಂಡಿತವಾಗಲೂ ನನ್ನಂಥವ್ನು ಹೆಲ್ತ್ ಮಿನಿಸ್ಟರ್ ಆದರೆ ಖಂಡಿತವಾಗ್ಲೂ ಆರೋಗ್ಯ ಹಕ್ಕು ಕಾನೂನು ಜಾರಿ ಆಗುತ್ತೆ.
ಹ್ಞೂ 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 ಹ್ಞೂ
ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ರೂಪಾಯಿಂದ ಹಿಡಿದು ಒಂದು ಕೋಟಿವರೆಗೂ ಫ್ರೀ ಆಫ್ ಕಾಸ್ಟಲ್ಲಿ ಸರ್ವಿಸ್ನ ಕೊಡ್ಬೋದು.
ಫೋನ್ ಮಾಡಿದ್ರೆ ಸಾಕು, ಡಾಕ್ಟ್ರು ನಿಮ್ಮ ಮನೆ ಬಾಗಿಲಿಗೆ ಬಂದು ಉಚಿತವಾಗಿ ಟ್ರೀಟ್ಮೆಂಟ್ ಮಾ ಕೊಡ್ತಾರೆ. ಎಷ್ಟು ಸಾವಿರ ಜನ ಕೊಟ್ಟಿದ್ದಾರೆ ಸರ್?
ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನಕ್ಕೆ ಕೆಲಸ. ನಾವೇನು ಮಾಡ್ತಾ ಇದ್ದೀವಿ?
karnataka ದಲ್ಲಿ ನೀವೇ ಪ್ರಥಮನ ಇದು?
ಹೌದು, ಫಸ್ಟು ಇಲ್ಲ, ದೇಶದಲ್ಲೇ ನಾನೇ ಪ್ರಥಮ. ಡಾಕ್ಟರ್ ಆನ್ ವೀಲ್ಸ್ ಅಂತ ಕಾನ್ಸೆಪ್ಟ್ ಇರುವಂಥದ್ದು ನಾನು ಒಬ್ಬನೇ ಇನ್ವೆಂಟ್ ಮಾಡಿ. ಹೀಗೆ ನಾವು ಹೋಗ್ತಾನೆ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬ ನಾಗರಿಕನಿಗೂ ಉಚಿತ ಆರೋಗ್ಯ ಸಿಗಬೇಕು, ಅದು ಸರ್ಕಾರನೇ ಕೊಡಬೇಕು.
ಹ್ಞೂ ಕರೆಕ್ಟ್. ಹ್ಞೂ ಬಟ್ ಸರ್ಕಾರದ ಹಾಸ್ಪಿಟ್ಲ್ಗಳಿದೆಯಲ್ಲ ಸರ್,
ಕ್ಯೂಬಾ ಸರ್ ಆಸ್ಪತ್ರೆ ಇದೆ, ಆಸ್ಪತ್ರೆ ಇಲ್ಲ ಡಾಕ್ಟ್ರ್ ಇಲ್ಲ, ಡಾಕ್ಟ್ರ್ ಇದ್ದರೆ ನರ್ಸ್ ಇಲ್ಲ, ನರ್ಸ್ ಇದ್ದರೆ ಮೆಡಿಸಿನ್ಸ್ ಇಲ್ಲ.
ಅದು ಮನುಷ್ಯತ್ವ ಡಾಕ್ಟರ್ಗಳು ಸ್ವಲ್ಪ ಕಮ್ಮಿ ಇದೆ, ಮುಖವಾಡಗಳು.
ಹೌದು ಹೌದು. ವಾಲಂಟಿಯರ್ಸ್ ಏನಂದರೆ ಕೆಲವು ವಾಲಂಟಿಯರ್ಸು ಕೆಲಸ ಮಾಡ್ತಿರ್ತಾರೆ, ಗೊತ್ತಾಗ್ಬಾರ್ದು ಅಂತ ಆ ವಿಚಾರಕ್ಕೆ ಒಂದಿಷ್ಟು ಮೂರ್ನಾಲ್ಕು ಜನ ಹೇಳಿರೋಂಥದ್ದು. ಪ್ರತಿಯೊಬ್ಬ ನಾಗರಿಕನಿಗೂ ಉಚಿತವಾಗಿ ಆರೋಗ್ಯ ಹಕ್ಕು ಸಿಗಬೇಕು.
ಹ್ಞೂ
ಸರ್ಕಾರಿ ಆಸ್ಪತ್ರೆ ಚೆನ್ನಾಗಿದ್ರೆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಯಾಕೆ ಹೋಗ್ತಾರೆ? ಕಾರ್ಪೊರೇಟ್ ಹಾಸ್ಪಿಟ್ಲ್ ಯಾಕೆ ಹೋಗ್ತವೆ?
ಕರೆಕ್ಟ್ Correct.
Private hospital U K ಅಲ್ಲಿ, ಲಂಡನ್ನಲ್ಲಿ, ಯು ಕೆ ಅಲ್ಲಿ ಎಲ್ಲ ಒಂದು ಸರ್ಕಾರಿ ಆಸ್ಪ ಇದು ಒಂದು ಪ್ರೈವೇಟ್ ಹಾಸ್ಪಿಟ್ಲ್ ಇಲ್ವೇ ಇಲ್ಲ, ಕಂಪ್ಲೀಟಾಗಿ ಸರ್ಕಾರಿ ಆಸ್ಪತ್ರೆನೇ.
ಹ್ಞೂ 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 ಹ್ಞೂ
ಈ ಕ್ಯೂಬಾ, ಕೆನಡಾ, ಜರ್ಮನಿ, ಫಿಲಿಪೈನ್ಸ್ ಅಂತ ದೇಶಗಳಲ್ಲಿ ಉಚಿತವಾಗಿ ಪ್ರತಿಯೊಬ್ಬ ನಾಗರಿಕನಿಗೂ ಒಂದು ರೂಪಾಯಿಂದ ಒಂದು ಕೋಟಿವರೆಗೆ ಫ್ರೀ ಆಗಿದೆ.
ಹ್ಞೂ ಹ್ಞೂ ಓ,
ಆ ದೇಶದಲ್ಲಿ ಕೊಡೋಕ್ಕಾಗಿದ್ದು ನಮ್ಮ ದೇಶದಲ್ಲಿ ಯಾಕೆ ಕೊಡೋಕ್ಕಾಗಲ್ಲ? ಹೌದು
ಆದರೆ ಹಾಸ್ಪಿಟ್ಲ್ಗಳು, ಪ್ರೈವೇಟ್ ಹಾಸ್ಪಿಟ್ಲ್ಗಳು ಕಟ್ತಾ ಇರೋದೆ ರಾಜಕಾರಣಿಗಳಲ್ವಾ ಸರ್?
ಹ್ಞೂ
ಅದು ಹೆಂಗೆ ಸರ್ ಫ್ರೀ ಕೊಟ್ಬಿಡ್ತಾರೆ?
ಹೌದು.
ಅವ್ರು ದುಡ್ಡು ಬೇಕಲ್ಲ.
ಇಲ್ಲ, ಅದಕ್ಕಾಗಿಯೇ ಆರೋಗ್ಯ ಹಕ್ಕನ್ನು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ.
ಹಾಂ ಹ್ಞೂ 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 ಹ್ಞೂ
ಈಗ ಧ್ವನಿ ಇದೆಯಲ್ಲ, ಈಗ ನಿಮ್ಮಂಥ wrightnews ಅಂತ ಒಂದು ಚಾನಲ್ಲು ಈಗ ಧ್ವನಿ ಎತ್ತಾ ಇದೆಯಲ್ಲ, ಧ್ವನಿ ಎತ್ತಾ ಇರೋದಕ್ಕೆ ಒಂದಿಷ್ಟು ಬದಲಾವಣೆ ಆಗ್ತಾ ಇದೆಯಲ್ಲ. ಇವಾಗಲೂ ಹೇಳ್ತೀನಿ, ನಾನು ಆರೋಗ್ಯ ಮಂತ್ರಿ ಆದರೆ ಪ್ರತಿಯೊಬ್ಬರಿಗೂ ಆರೋಗ್ಯ ಉಚಿತವಾಗಿ ಸಿಗಂಗೆ ಮಾಡ್ತೀನಿ.
ಹ್ಞೂ ಸೊ ಇದು ರೈಟ್ ಟು ಹೆಲ್ತ್ ಅಂತ ಬಂದಾಗ ಪ್ರತಿಯೊಂದು ಹಾಸ್ಪಿಟ್ಲ್ಗಳು ಕೂಡ ಪ್ರೈವೇಟ್ ಹಾಸ್ಪಿಟ್ಲ್ ಥರನೇ ಕೆಲಸ ಮಾಡ್ತವೆ ಸರ್ಕಾರಿ ಆಸ್ಪತ್ರೆಗಳು.
ಹ್ಞೂ ಹ್ಞೂ ಹ್ಞೂ
ಅವತ್ತು ನಿಜ ಕೂಡ ನಮ್ಮ ಆರೋಗ್ಯ ಸೂಪರ್ ಆಗುತ್ತೆ. ನಮ್ಮ ರಾಜಕಾರಣಿಗಳು ಯಾವತ್ತೂ ಕೂಡ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗಿ ಅಡ್ಮಿಟ್ ಆಗಲ್ಲ. Doctor on wheel. ಇದು ಸುನಿಲ್ ಕುಮಾರ್ ಹೆಬ್ಬಿ ಅವರು ಬಳಸ್ತಾ ಇರುವಂಥ ಕಾರು. ಇಲ್ಲೇ ಕ್ಲಿನಿಕನ್ನು ಇಟ್ಕೊಂಡಿದ್ದೀರಾ. ಓಹ್, ಎಲ್ಲ ಮೆಡಿಸಿನ್ಸು ಎಮರ್ಜೆನ್ಸಿ ಎಲ್ಲವೂ ಇಲ್ಲೇ ಇಟ್ಬಿಟ್ಟಿದ್ದೀರಾ.
ಕಂ ಕಂಪ್ಲೀಟ್ ಆಗಿರುವಂಥದ್ದು ಏನಾದರೂ ಸ್ವಿಚರಿಂಗ್ ಇದ್ದರೆ, ಏನಾದರೂ ಇದ್ದರೆ ಅದಕ್ಕೆ ಯೂಸ್ ಮಾಡೋದಕ್ಕೆ.
ಹ್ಞೂ
ಆಮೇಲೆ ಆಮೇಲೆ ಪೇಷಂಟ್ಗೆ ಟೋಕನ್ ಕೊಡ್ತೀವಿ ಟೋಕನ್ ಕೊಡ್ತೀವಿ.
ಟೋಕನ್ಸ್, ಓಕೆ. ಹಾಂ
ಆಮೇಲೆ ಕಾಟನ್ನು, ಆಮೇಲೆ ಚಿಕ್ಕದೊಂದು ಬ್ಯಾಟ್ರಿ ನೈಟಲ್ಲಿ ಯೂಸ್ ಮಾಡೋದಕ್ಕೆ, ಇದು ಹ್ಯಾಂಡ್ ವಾಶು, ಆಮೇಲೆ ಬ್ಯಾಟ್ ಬ್ಯಾಟ್ರಿಗಳು ಈ ಥರದ್ದಿದೆ.
ಹ್ಞೂ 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 ಹ್ಞೂ
ಇದು ಟಂಗ್ ಡಿಪ್ರೆಸರು.
ಓಕೆ
ಇದಾದರೆ ಇಲ್ಲಿ ಇಲ್ಲಿ ಬಾರ್ ಬಳಸ್ತಾ ಇದ್ದೀವಿ.
ಓಕೆ. ಈ ಥರನ ಸುಮಾರು ಹನ್ನೆರಡು ವರ್ಷದಿಂದ ಬಳಸ್ತಾ ಇದ್ರ ಈ ವೆಹಿಕಲ್ನ.
ಈಗ ಎಮರ್ಜೆನ್ಸಿ ಆದಾಗ ಯೂಸ್ ಮಾಡೋದಕ್ಕಿರುವಂಥ ಅಂಬು ಮಾಸ್ಕು, ಎಮರ್ಜೆನ್ಸಿ ಪೇಷಂಟ್ಸ್ಗೆ ಸೀರಿಯಸ್ ಆದಾಗ ಅಂಬು ಮಾಸ್ಕನ್ನು ಎಮರ್ಜೆನ್ಸಿ ಟೈಮಲ್ಲಿ ಯೂಸ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹಾಂ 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 ಓಕೆ.
ಭಾಳ ಜನಕ್ಕೆ ಇದರಿಂದ ತುಂಬ ಹೆಲ್ಪ್ ಆಗಿದೆ, ಭಾಳ ಜನಕ್ಕೆ
ಹ್ಞೂ ಹ್ಞೂ ಹ್ಞೂ
ಎಮರ್ಜೆನ್ಸಿ ಟೈಮಲ್ಲಿ ಯೂಸ್ ಮಾಡೋವಂಥದ್ದು.
ಎಸ್ ಸರ್.
ಆಮೇಲೆ ಇಲ್ಲಿ ಎಲ್ಲ ಇದರಲ್ಲೇ ಕಂಪ್ಲೀಟಾಗಿ ನಾವು ಇದರಲ್ಲೇ ಜಾಸ್ತಿ ನಾವು ಟ್ರಾವೆಲ್ ಮಾಡೋಂಥದ್ದು.
ಹ್ಞೂ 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 ಆ ಕಡೆಯಿಂದ ಬನ್ನಿ
ಇದು ಫುಲ್ಲು ನೀವು ನೋಡ್ಬೋದು ಒಳಗಡೆ. ಹಾಂ
ಬನ್ನಿ ಸರ್, ನೀವು ಈ ಕಡೆ.
ಹಾಂ ಅದು ಡೋರ್ ಓಪನ್ ಮಾಡಿ.
ನಾವೇನು ಮಾಡಿದೀವಿ ಅಂದರೆ ಪೇಷಂಟ್ಸನ್ನು ಕೆಲವನ್ನ ಇಂಜೆಕ್ಷನ್ಸ್ ಹಾಕುವಾಗ ಒಳಗಡೆ ಮಲಗಿಸ್ಬಿಟ್ಟು ಇಲ್ಲೇ ಇಂಜೆಕ್ಷನ್ಸ್ ಹಾಕ್ತೀವಿ.
ಎಸ್ ಸರ್.
ಕೆಲವು ಸಾರಿ ಎಮರ್ಜೆನ್ಸಿ ಇದ್ದಾಗ ಡ್ರಿಪ್ಪು ಹಾಕ್ತೀವಿ.
ಹ್ಞೂ ಹ್ಞೂ ಒಂದು ಇಬ್ ಇಬ್ಬರು ಇಬ್ಬರನ್ನ ಹಾಕ್ಬೋದಲ್ಲ ಸರ್?
ಜೊತೆಲಿ ಆವಾಗಲೇ ತೋರಿಸ್ ಇಬ್ಬರು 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 ಕೂಡಿಸ್ಬೋದು, ಇಬ್ಬರನ್ನ ಮಲಗಿಸ್ಬೋದು.
ಇಬ್ಬರನ್ನ ಕೂರಿಸ್ಬೋದಲ್ಲ? ಹಾಂ, ಮಲಗಿಸ್ಬೋದು.
ಇದು ಆರು ಫೂಟ್ ಇದೆ, ಮಲಗಿಸ್ಬೋದು.
ಹಾಂ ಹಾಂ
ಮತ್ತು ಇದರಲ್ಲಿ ನಮಗೆ ಕಂಪ್ಲೀಟಾಗಿ ಕಿಟ್ ಇದೆ.
ಹಾಂ
ಈಗ ಡಾಕ್ಟರ್ಸ್ ಕಿಟ್ಟು ಏನೇನು ಚೆಕಪ್ಗೆ ಬೇಕೋ ಎಲ್ಲನೂ ಇದೆ ಇದರಲ್ಲಿ.
ಓಕೆ. ಹ್ಞೂ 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 ಓಕೆ.
ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಬಿ ಪಿ ಅಪಟಸ್ಸು, ಸ್ಟೆಥೋಸ್ಕೋಪು, ಆಮೇಲೆ ಹೈಟ್ ಮೆಜರ್ಮೆಂಟ್ ಟೇಪು, ಆಮೇಲೆ ಗ್ಲೂಕೋಮೀಟ್ರು ಟೆಸ್ಟ್ ಮಾಡೋದಕ್ಕೆ, ಶುಗರ್ ಚೆಕ್ ಮಾಡೋದಕ್ಕೆ ಗ್ಲೂಕೋಮೀಟ್ರು, ಆಮೇಲೆ ಥರ್ಮಾಮೀಟ್ರು, ಆಮೇಲೆ ಬ್ಯಾಟ್ರಿ, ಈ ಥರದ ಕಿಟ್ಟು.
ಹ್ಞೂ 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 ಎಸ್ ಸರ್. ಇವಾಗ ನಿಮಗೆ ಫೋನ್ ಬರುತ್ತಾ ಇವಾಗ ನೀವೆಲ್ಲ ಹೋಗ್ಬೇಕಾದ್ರೆ?
ಇಲ್ಲ, ಸಾಕಷ್ಟು ನಾವೇನಂದರೆ ತುಂಬ ಆಲ್ರೆಡಿ ನಾವು ಫಿಕ್ಸ್ ಮಾಡ್ಕೊಂಡಿರ್ತೀವಿ.
ಹಾಂ
ನಾವು government schools, old age homes, construction workers ಸೈಟ್ಗೆ ಹೋಗಿ ಫ್ರೀ ಆಫ್ ಕಾಸ್ಟಲ್ಲಿ ದಿನ ಟ್ರೀಟ್ಮೆಂಟ್ ಮಾಡ್ತಾ ಇರ್ತೀವಿ.
ಹಾಂ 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 ಹಾಂ
ಆಮೇಲೆ ಹೀಗೆ ಹಿಂದೆನೂ ತೋರಿಸ್ತೀನಿ.
ಹ್ಞೂ
ಹಿಂದೆ ಹೌದು, ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಸರ್, ರೈಟ್ ಟು ಹೆಲ್ತ್ ಅಂತ ಬರ್ದಿದ್ರಿ ಎಲ್ಲಿದೆ ರೈಟ್ ಟು ಹೆಲ್ತ್?
ಹಾಂ ನೋಡಿ, ನಿಮಗೆ ಗೊತ್ತಿದೆ.
ಯಾಕೆ ಜನಗಳಿಗೆ ರೈಟ್ ಟು ಎಜುಕೇಷನ್ ಇದೆ, ರೈಟ್ ಟು ಇನ್ಫಾರ್ಮೇಷನ್ ಇದೆ, ರೈಟ್ ಟು ಹೆಲ್ತ್ ಅನ್ನೋದು ಬೇಕೇ ಬೇಕು ಪ್ರತಿಯೊಬ್ಬರಿಗೂ.
ಹೌದು ಹೌದು.
ಇದ್ರ ಸಂದೇಶ ಏನು ಸರ್ ರೈಟ್ ಟು ಹೆಲ್ತ್ ಅನ್ನೋದು?
ಇಲ್ಲ, ರೈಟ್ ಟು ಹೆಲ್ತ್ ಅನ್ನೋದು ಮನುಷ್ಯನ ಮಾನವ ಮೂಲಭೂತ ಹಕ್ಕು. ಪ್ರತಿಯೊಬ್ಬ ನಾಗರಿಕನಿಗೂ ಉಚಿತ ಆರೋಗ್ಯ ಸಿಗಬೇಕು, ಅದು ಸರ್ಕಾರನೇ ಕೊಡಬೇಕು.
ಹ್ಞೂ ಕರೆಕ್ಟ್. ಹ್ಞೂ ಬಟ್ ಸರ್ಕಾರದ ಹಾಸ್ಪಿಟ್ಲ್ಗಳಿದೆಯಲ್ಲ ಸರ್,
ಕ್ಯೂಬಾ ಸರ್, ಆಸ್ಪತ್ರೆ ಇದೆ, ಆಸ್ಪತ್ರೆ ಇಲ್ಲ ಡಾಕ್ಟ್ರ್ ಇಲ್ಲ, ಡಾಕ್ಟ್ರ್ ಇದ್ದರೆ ನರ್ಸ್ ಇಲ್ಲ, ನರ್ಸ್ ಇದ್ದರೆ ಮೆಡಿಸಿನ್ಸ್ ಇಲ್ಲ.
ಅದು ಮನುಷ್ಯತ್ವ ಡಾಕ್ಟರ್ಗಳು ಸ್ವಲ್ಪ ಕಮ್ಮಿ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಕಡೆ ಈ ಥರದ್ದು ಈ ಕಾರಣಗಳಿಂದ ಆರೋಗ್ಯ ಹಕ್ಕು ಅನ್ನೋದನ್ನು ನಾವು ಶುರು ಮಾಡ್ತೀವಿ. ರೈಟ್ ಟು ಹೆಲ್ತ್ ಯಾತ್ರಾ is to raise voice for health care, which is a basic human right.
ಹ್ಞೂ ಹ್ಞೂ Okay.
ನಾವು ಸೀರೀಸ್ ಆಫ್ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಹೀಗಾಗಿ ಇದೇ ಕಾರಲ್ಲೇ ನಾವು ಅರವತ್ತು ದಿನ ಯಾತ್ರೆ ಮಾಡ್ತಾ ಇದ್ವಿ.
ಹ್ಞೂ ಓಹ್, ಹೌದಾ?
ಬೆಂಗಳೂರು ಪ್ರೆಸ್ ಕ್ಲಬ್ಬಿಂದ ಕನ್ಯಾಕುಮಾರಿ, ಕನ್ಯಾಕುಮಾರಿ ಕಾಶ್ಮೀರ, ಕಾಶ್ಮೀರಿಂದ ಡೆಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅರವತ್ತು ದಿನ ನಮ್ಮ ಜೊತೆ ನನ್ನ ದೆ ನನ್ನ ಜೊತೆ ಬರ್ತಾ ಇರೋದು ಎಪ್ಪತ್ತೆರಡು ವರ್ಷದ ಒಬ್ಬರು ಅಜ್ಜಿ.
ಹ್ಞೂ
ಅವ್ರು ಇರೋದು ಡೊಮಿನಿಕನಾ ರಿಪಬ್ಲಿಕಾ ಅಂತ ಒಂದು ಕಂಟ್ರಿ.
ಹ್ಞೂ ಹ್ಞೂ
ಅವಳ ಹೆಸರು ಸಿಲ್ವಿ ಅಂತ. ಇಡೀ ಯಾತ್ರೆ ಜರ್ನಿಯಲ್ಲಿ ಅವರು ನಮ್ಮ ಜೊತೆ ಅಸಿಸ್ಟೆಂಟ್ ಆಗಿ ಫುಲ್ಲು ಅರವತ್ತು ದಿನ ನಮ್ಮ ಜೊತೆ ಬರ್ತಾಯಿದ್ದಾರೆ. ಏನಕ್ಕೆ ಅಂದರೆ ನಾವು ಪ್ರ ಎಂಬತ್ತರಿಂದ ನೂರು ಪೇಷಂಟ್ಸ್ಗಳಿಗೆ ಟ್ರೀಟ್ ಮಾಡಿ ಅವ್ರ ಜೊತೆ ಜೊತೆಲೇ ಅವರಿಗೆ ಅವೇರ್ನೆಸ್ಸು ಜಾಗೃತಿ ಮಾಡೋದಕ್ಕೆ ಮಾಡುವಂಥ ಪ್ಲ್ಯಾನು.
ಹ್ಞೂ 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 ಓಕೆ
ನಿಮಗೆ ಜನರಿಗೆ ಆರೋಗ್ಯ ಹಕ್ಕದ ಬಗ್ಗೆ ಜಾಗೃತಿ ಮಾಡೋದಕ್ಕೆ ಮತ್ತೆ ಇಲ್ಲಿ ಹಿಂದೆ ಒಂದು ಸೆಟಪ್ ಇದೆ, ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ.
ಓಕೆ. ಸೊ ಈ ಸೆಟಪ್ ಸುಮಾರು ಹನ್ನೆರಡು ವರ್ಷದಿಂದಲೇ ಮಾಡ್ಕೊಂಡ್ಬರ್ತಿದ್ದೀರಾ ನೀವು?
ಮಾಡಿದ್ದು ಮಾಡಿರೋದು.
ಓಕೆ, ಬರ್ತಾ ಬರ್ತಾ ಅಪ್ಡೇಟ್ ಮಾಡ್ಕೊಂಡ್ರೆ.
ಹೌದು
ಓಕೆ, ನಮ್ಮ ಹಕ್ಕು ನಮ್ಮ ಆಯ್ಕೆ, ಸಂಪೂರ್ಣ ಆರೋಗ್ಯ ನಮ್ಮ ಜನ್ಮಸಿದ್ಧ ಹಕ್ಕು, ಅಜನ್ಮಸಿದ್ಧ ಹಕ್ಕು.
ಹೌದು ಹೌದು. ಇದು ಇದೇ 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 ವಿಚಾರ ನೋಡಿ. ನಾವು ಹೋಗ್ತಾ ಇರೋದು ಉದ್ದೇಶ ನಮ್ಮ ಹಕ್ಕು ನಮ್ಮ ಆಯ್ಕೆ, ಸಂಪೂರ್ಣ ಆರೋಗ್ಯ ನಮ್ಮ ಜನ್ಮಸಿದ್ಧ ಹಕ್ಕು. ಪ್ರತಿಯೊಬ್ಬ ಭಾರತೀಯ ನಾಗರಿಕನು ಆರೋಗ್ಯ ಸೇವೆ ಎಂಬುದು ಮೂಲಭೂತ ಹಕ್ಕಾಗಬೇಕು. ಈ ಉದ್ದೇಶ ಇಟ್ಕೊಂಡೇ ಹೋಗ್ತಾ ಇರೋಂಥ ಸರ್.
ಹ್ಞೂ
ಇದು ಆರೋಗ್ಯ ಹಕ್ಕು ಯಾತ್ರೆಯ ಲೋಗೋ ಇರುವಂಥದ್ದು.
ನಮ್ಮ ಆರೋಗ್ಯ ನಮ್ಮ ಹಕ್ಕು, ನಮ್ಮ ಹಕ್ಕು ನಮ್ಮ ಆಯ್ಕೆ, ಸಂಪೂರ್ಣ ಆರೋಗ್ಯ ನಮ್ಮ ಜನ್ಮಸಿದ್ಧ ಹಕ್ಕು.
ಹೌದು
ಹೌದು, ಪ್ರತಿಯೊಬ್ಬರು ಕೂಡ ಉಚಿತವಾಗಿ ಹಾಗೆ ಉಚಿತವಾಗಿ ಟ್ರೀಟ್ ಮಾಡ್ಕೊಳ್ಳೋದಕ್ಕೆ ಸಹ ಎಷ್ಟು ಸಾವಿರ ಜನ ಕೊಟ್ಟಿದ್ದಾರೆ ಸರ್?
ಹೌದು. ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ.
ಅದು ಹೆಂಗೆ ನಂಬರ್ ಇಟ್ಕೊಂಡ್ರಿ?
ಇಲ್ಲ, ಏಳು ಏಳು ಏಳ್ನೂರ ತೊಂಬತ್ತೆಂಟು ಕಾಪ್ ನಮ್ಮ ಹತ್ರ ಕಂಪ್ಲೀಟ್ ಡಾಟಾ ಆಗಿದೆ.
ಓಕೆ.
ಎಲ್ಲೆಲ್ಲಿ ಯಾವ್ಯಾವ ಹೋಗ್ತೀವಿ, ಪ್ರತಿಯೊಂದು ಎಷ್ಟು ಪೇಷಂಟ್ ನೋಡಿದ್ದೀವಿ, ಯಾವ ಲೊಕೇಶನಲ್ಲಿ ನೋಡಿದ್ದೀವಿ ಅನ್ನೋದನ್ನು ಕಂಪ್ಲೀಟಾಗಿ ಹತ್ತು ವರ್ಷದಿಂದ ಡಾಟಾ ಮಾಡ್ಕೊಂಬಂದಿದ್ದೀವಿ.
ಹ್ಞೂ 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 ಡಾಕ್ಟರ್ಸ್ ಆನ್ ವೀಲ್
ಹಾಂ ಹೌದು, ಡಾಕ್ಟರ್ ಆನ್ ವೀಲ್ಸ್ ಅಂದರೆ ನಾವೇನು ಮಾಡ್ತಾಯಿದ್ದೀವಿ?
karnataka ದಲ್ಲಿ ನೀವೇ ಪ್ರಥಮನ ಇದು?
ಹೌದು, ಫಸ್ಟು ಇಲ್ಲ, ದೇಶದಲ್ಲೇ ನಾನೇ ಪ್ರಥಮ. ಡಾಕ್ಟರ್ ಆನ್ ವೀಲ್ಸ್ ಅಂತ ಕಾನ್ಸೆಪ್ಟ್ ಇರೋವಂಥದ್ದು ನಾನೊಬ್ಬನೇ ಇನ್ವೆಂಟ್ ಮಾಡಿರೋಂಥದ್ದು. ಭಾಳ ಜನಕ್ಕೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಭಾಳ ದೊಡ್ಡ ದೊಡ್ಡ ಕಂಪ್ನಿಗಳು ಬಸ್ಸಸ್ಸನ್ನು ಮಾಡಿದ್ದಾರೆ. ಇಂಡಿವಿಜುವಲ್ ಆಗಿ ಸಿಂಗಲ್ ವ್ಯಕ್ತಿ ಅಂದರೆ ನಾನೇ ಮಾಡಿರೋಂಥದ್ದು ಇಡೀ ದೇಶದಲ್ಲೇ.
ಓಕೆ, ಪ್ರೈವೇಟಾಗಿ.
ಹೌದು, ಪ್ರೈವೇಟಾಗಿ ಈ ಥರ ಮೂವಿಂಗ್ ಕ್ಲಿನಿಕ್ಕು ಈ ಥರನೂ ಮಾಡ್ಬೋದು.
ಹ್ಞೂ ಹೆಂಗೆ ಇದು ಕಾರ್ ತೊಗೊಂಡು ಹೆಂಗೆಲ್ಲ ಹೋಗ್ತೀರಾ ಸರ್?
ಡಾಕ್ಟ್ರ್ ಅದೇ ಹಾಂ ಹಾಂ ಹ್ಞೂ ಹಾಂ ಇದೇನಂದರೆ ಇದರಲ್ಲಿ
ಒಳಗಡೆ ಇಟ್ಬಿಡೋಣ ಇದು. ಇಲ್ಲಿ ಸರ್, ಇಲ್ಲ ಎಕ್ಸ್ಪ್ಲೇನ್ ಮಾಡಿ ಹಂಗೆ. ಎಸ್ ಸರ್, ಹೇಗೆ ಹೋಗ್ತೀರಾ ಇವಾಗ? ನಿಮಗೆ ಮೊದಲೇ ಫಿಕ್ಸ್ ಮಾಡ್ಕೋತೀರಾ? ಸೊ ಒಂದಷ್ಟು ಹಾಂ ಹಾಂ ಹಾಂ
ಇಲ್ಲ, ಜಾಗ ಫಿಕ್ಸ್ ಮಾಡ್ತೀವಿ. ಇದೇನಂದರೆ ನಾವು ಈ ಥರದ್ದನ್ನೇ ಇದು ಸೆಟಪ್ ಮಾಡಿಬಿಟ್ಟು ನೈಟಲ್ಲಿ ನಮ್ದು ಇಲ್ಲಿ ಒಳಗಡೆ ಇಲ್ಲಿ ತೋರಿಸಿದ್ನಲ್ಲ, ಇಲ್ಲಿ ಟೇಬಲ್ಸ್ ಇದೆ.
ಹಾಂ
ಈ ಕುರ್ಚಿ ಟೇಬಲ್ಸನ್ನ ತೊಗೊಂಡು ಇಲ್ಲಿ ಇಟ್ಕೊಂಡು ಚೆಕ್ ಮಾಡೋವಂಥದ್ದು.
ಹ್ಞೂ ಹ್ಞೂ ಓಕೆ.
ಏನಂದ್ರೆ ನಾವು ಹೋಗ್ತಾ ಹೋಗ್ತಾ ಯಾತ್ರೆಯಲ್ಲಿ ಎಂಬತ್ತರಿಂದ ಮೈಕ್ ಇದೆ, ಸೆಟಪ್ ಇದೆ, ಹಾಂ ಅನೌನ್ಸ್ ಮಾಡ್ಕೊಂಡು.
ಹಾಂ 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 ಮೈಕೆಲ್ಲ ಇದೆ ಸರ್. ಹ್ಞೂ ಎಲ್ಲ ಅನೌನ್ಸ್ ಮಾಡಿಕೊಂಡು. ಓಕೆ, ಮುಖವಾಡಗಳು.
ಹಾಂ ಹೌದು ಹೌದು.
ಹ್ಞೂ
ಇದು ಏನಂದರೆ ನಮ್ಮ ವಾಲಂಟಿಯರ್ಸ್ ಏನಂದರೆ ಕೆಲವು ವಾಲಂಟಿಯರ್ಸು ಕೆಲಸ ಮಾಡ್ತಿರ್ತಾರೆ.
ಹ್ಞೂ
ಅವರು ನಾವು ಮಾಡೋದು ನಮ್ಮ ಮುಖ ಗೊತ್ತಾಗ್ಬಾರ್ದು ಅಂತ ಆ ವಿಚಾರಕ್ಕೆ ಒಂದಿಷ್ಟು ಮೂರ್ನಾಲ್ಕು ಜನ ಹೇಳಿರೋಂಥದ್ದು.
ಹೌದಾ?
ಅದಕ್ಕಾಗಿ ನಾನು ತೊಗೊಂಡಿರೋದು ಇದನ್ನು.
ಓಕೆ ಓಕೆ. ಈಗ ನಾವು ಮಾಡೋ ಸುದ್ದಿ ಎಲ್ಲರಿಗೂ ಗೊತ್ತಾಗಬೇಕು.
ಇದೇನು ಬೇರೆ ಯಾವುದೇ ಉದ್ದೇಶ.
ನಮ್ಮ ಮುಖವಾಡನ ಹಾಕೊಳ್ಳೋದು. ಆಮೇಲೆ ನಂಗೆ ಯಾವುದು ಮುಖವಾಡ ಇಲ್ಲ ಸರ್, ಮಾಧ್ಯಮ ಮಾಧ್ಯಮ ಮುಖವಾಡ ಮಾತ್ರ ಇದೆ.
ಹಾಂ ಹಾಂ
ಎಸ್, ಕೆಲವರಿಗೆಲ್ಲ ಐದಾರು ಮುಖವಾಡಗಳಿರುತ್ತೆ ಸರ್, ಅಲ್ವಾ?
ಹೌದು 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 ಇದಿರೋಂಥದ್ದು.
ಹ್ಞೂ ಹ್ಞೂ
ಅದಕ್ಕೇನಂದರೆ ನಾವು ಪ ಎಂಬತ್ತರಿಂದ ನೂರು ಪೇಷಂಟ್ಸನ್ನು ಪ್ರತಿದಿನ ಅರುವತ್ತು ದಿನ ಕಂಟಿನ್ಯೂ ಆಗಿ ಕ್ಯಾಂಪ್ ಮಾಡುವಂಥ ಪ್ಲ್ಯಾನ್ ಮಾಡಿದ್ದೀವಿ.
ಹಾಂ ಓಕೆ.
ಹೋಗ್ತಾ ಹೋಗ್ತಾ ಎಲ್ಲಿ ಟ್ರಕ್ ಡ್ರೈವರ್ಸು, ಆಮೇಲೆ ಸ್ಲಮ್ಸು, ವಿಲೇಜಸ್ಗೆ ಹೋಗಿ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಟ್ಟು ಫೈನಲಿ ಆರೋಗ್ಯ ಹಕ್ಕು ಯಾತ್ರೆಯಿಂದ ನಾವೇನಂದರೆ ನಮ್ಮ ಹೆಲ್ತ್ ಸೆಕ್ರೆಟ್ರಿ ಅಥವಾ ಹೆಲ್ತ್ ಮಿನಿಸ್ಟ್ರು ಇವ್ರನ್ನ ಭೇಟಿಯಾಗಿ ನಮ್ಮ ಒಂದು ಡಿಮಾಂಡ್ ಡ್ರಾಫ್ಟನ್ನು, ಆರೋಗ್ಯ ಹಕ್ಕು ಅಂದರೆ ಏನು, ಅದರದ್ದು ಡಿಮಾಂಡ್ಸ್ ಏನು, ಆ ಬುಕ್ಲೆಟ್ನ ಕೊಟ್ಟು ನಾವು ಕಂಡುಕೊಂಡಂಥದ್ದು ಅರವತ್ತು ದಿನದಲ್ಲಿ ಕಂಡುಕೊಂಡಂಥದ್ರ ಬಗ್ಗೆ ಮಾಹಿತಿ ಬಗ್ಗೆ ಮಿನಿಸ್ಟ್ರಿಗೆ ಕೊಟ್ಟು ಮಾಹಿತಿನ ಎಲ್ಲ ಕೊಟ್ಟು ಆರೋಗ್ಯ ಹಕ್ಕು ಹೇಗೆ ರಾಜಸ್ಥಾನದಲ್ಲಿ ಆರೋಗ್ಯ ಹಕ್ಕು ಜಾರಿ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾರೋ ಅದೇ ರೀತಿ ಪ್ಲ್ಯಾನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಹಾಂ ಹಾಂ ಹ್ಞೂ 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 ಓಕೆ. ಹಾಂ ಹ್ಞೂ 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 ಓಕೆ ಓಕೆ ಸರ್. ಹಾಂ ಓಕೆ.
ನನ್ನ ಜೀವನದಲ್ಲಿ ಏನಾದರೂ ಆಸೆ ಏನಾದರೂ ಇದ್ದರೆ ನನಗೆ ಏನು ನನ್ನ ಪರ್ಸ್ನಲ್ ಆಸೆಗಳು ಏನಿಲ್ಲ, ಪ್ರತಿಯೊಬ್ಬ ನಾಗರಿಕನಿಗೂ ಉಚಿತವಾಗಿ ಆರೋಗ್ಯ ಹಕ್ಕು ಸಿಗಬೇಕು.
ಹ್ಞೂ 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 ಅಂದರೆ ಈಗ ಸರ್ಕಾರಿ ಹಾಸ್ಪಿಟಲಲ್ಲಿ ಫ್ರೀ ಆಗಿದೆ, ಗೊತ್ತಾಗಬೇಕು ಅದು.
ಆರೋಗ್ಯ ಹಕ್ಕು ಕಾನೂನು ಜಾರಿ ಆಗಿಬಿಟ್ರೆ ಅದೇ ನನ್ನ ಲಾಸ್ಟ್ ವಿಷಯ. ಇಲ್ಲ, ಆರೋಗ್ಯ ಹಕ್ಕು ಬಂದರೆ ಏನಾಗುತ್ತೆ ಅಂದರೆ, ಆರೋಗ್ಯ ಹಕ್ಕು ಬರೋದ್ರಿಂದ ಪ್ರತಿಯೊಬ್ಬ ಹಕ್ಕು, ಆರೋಗ್ಯ ಹಕ್ಕು ಅಂದರೆ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಫ್ರೀಯಾಗಿ ಸರ್ವಿಸ್ ಕೊಡಬೇಕಾಗಿರೋದು.
ಹ್ಞೂ ಆರೋಗ್ಯ ಹಕ್ಕು ಅಂದ್ರೇನು? ಸರ್ಕಾರಿ ಹಾಸ್ಪಿಟ್ಲ್ ಕೊಡ್ತಾ ಇದ್ದಾರಲ್ಲ,
ಕೊಡ್ತಾ ಇದ್ದಾರೆ ಅಂದರೆ ಅಲ್ಲಿ ಇಲ್ಲಿ ಏನಿಲ್ಲಲ್ಲ, ಡಾಕ್ಟರ್ ಇದ್ದಾರೆ, ನರ್ಸ್ ಇರಲ್ಲ, ನರ್ಸ್ ಇಲ್ಲ.
ಅದು ನಿಮ್ದೇನಾ?
ಹೌದು, ನಮ್ಮದೇ ಗಾಡಿ.
ಹಾಂ ಎಸ್, ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಾಂ ಹಾಂ
ಇನ್ನೊಂದು ಮೊದಲೇ ವೆಹಿಕಲ್ ಅದು, ಫಸ್ಟು ಫಸ್ಟ್ ವೆಹಿಕಲ್ ಅದು. ಅಲ್ಲಿಂದ ಕನ್ವರ್ಟ್ ಆಗಿ ಈ ಗಾಡಿಗೆ ಶಿಫ್ಟ್ ಆಗಿರೋಂಥದ್ದು.
ಹ್ಞೂ ಹ್ಞೂ
ಇದೆ ಇಲ್ಲಿಂದಲೇ ಶುರು ಮಾಡಿದ್ದು. ಈ ಕಾರಲ್ಲೇ ನಾನು ಶುರು ಮಾಡಿದ್ದು, ಈ ಗಾಡಿಯಿಂದ ಶು ಡಿ ಡಿಕ್ಕಿಯಿಂದ ಈ ಡಿಕ್ಕಿಯಿಂದ ಶು ಈ ಕಾ ಈ ಬರೀ ಡಿಕ್ಕಿ ಸ್ಪೆಷಲ್ ಶುರು ಮಾಡಿದ್ದೆ.
ಹಾಂ ಮೊದಲು ಶುರು ಮಾಡಿದ್ದು ಇರಲಿ ಇರಲಿ ಸರ್. ಹಾಂ ಹ್ಞೂ
ಅದಾದಮೇಲೆ ಎರಡನೇ ಕಾರ್ಗೆ ಜಂಪ್ ಆದ್ವಿ.
ಓಕೆ, ಸೊ ಅಲ್ಲೆಲ್ಲ ಬಗ್ಗೆ ಮಲ್ಕೊಳ್ಳೋಕ್ಕೆಲ್ಲ ಅವಕಾಶ ಇದೆ, ಬಟ್ ಇಲ್ಲಿ ಆ ಥರದ್ದು ಇರಲಿಲ್ಲ.
ಇರಲಿಲ್ಲ, ಇಲ್ಲೇನು ಜಸ್ಟು ಐಟಮ್ಸ್ನ ಇಡೋದಕ್ಕೆ ಇತ್ತು.
ಎಸ್, ಆವಾಗಲೇನೋ ಮಾತು ಮುಂದುವರಿಸ್ತಾ ಇದ್ರಿ, ಫೋಕೋ ಡಾಕ್ಟರ್ಸ್ ಆನ್ ವೀಲ್.
ಹ್ಞೂ ಹಾಂ, ಏನಂದರೆ ಪ್ರತಿಯೊಬ್ಬರಿಗೂ ಸಿಗಲಿ ಅಂತ.
ಹೇಳಿ ಸರ್ ಏನೋ. ಹಾಂ ಹ್ಞೂ
because ನೋಡಿ, ಆರೋಗ್ಯ ಹಕ್ಕು ಅಂದರೆ ಉದ್ದೇಶ ಏನಂದರೆ ಅದ್ರದ್ದು ಪ್ರತಿಯೊಬ್ಬರಿಗೂ ಸಿಗ್ಬೇಕು.
ಹಾಂ
ನೀವು ಹೇಳ್ತಾ ಇದ್ದೀರಿ ಸರ್ಕಾರಿ ಆಸ್ಪತ್ರೆ ಇದೆ, ದೊಡ್ಡ ಆಸ್ಪತ್ರೆ ಇದೆ, ಡಾಕ್ಟ್ರ್ ಇದ್ದಾರೆ, ನರ್ಸ್ ಇದ್ದಾರೆ.
ಹ್ಞೂ ಹೌದು, ಕೋಟಿ ಕೋಟಿ ಪ್ರತಿ ವರ್ಷನೂ ಬಿಡುಗಡೆ ಮಾಡ್ತಾರೆ, ಬಜೆಟಲ್ಲಿ ದುಡ್ಡು ಇಟ್ಟಿರ್ತಾರೆ.
ಈಗ ಅದೇ ಅದನ್ನು ದುಡ್ಡನ್ನು ಪ್ರಾಪರಾಗಿ ಯುಟಿಲೈಸ್ ಮಾಡ್ತಾ ಇಲ್ಲ, ದುಡ್ಡಲ್ಲಿ ಪೋಲ್ ಆಗ್ತಾ ಇರೋದು, ಈ ಎಲ್ಲ ಕಾರಣಗಳಿಂದ ಹಾಗಾಗಿ ಜನಕ್ಕೆ ರೀಚ್ ಆಗ್ತಾ ಇಲ್ಲ.
ಹ್ಞೂ ಹಾಂ ಹ್ಞೂ ಎಷ್ಟೇ ಎಕ್ವಿಪ್ಮೆಂಟ್ಸ್ ಇದ್ರು ಕೊಟ್ಕೊಂಡು ಬೇರೆ ಕಡೆ ಬರೀತಾರೆ.
ಈಗ ಹಾಗಾದರೆ ನೋಡಿ, ಈಗ ಅರ್ಥ ಮಾಡ್ಕೊಳ್ಳಿ, ಸರ್ಕಾರಿ ಆಸ್ಪತ್ರೆ ಚೆನ್ನಾಗಿದ್ರೆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಯಾಕೆ ಹೋಗ್ತಾರೆ?
ಕರೆಕ್ಟ್ Correct.
ಕಾರ್ಪೊರೇಟ್ ಹಾಸ್ಪಿಟ್ಲ್ ಯಾಕೆ ಹೋಗ್ತವೆ? Private hospital U K ಅಲ್ಲಿ, ಲಂಡನ್ನಲ್ಲಿ, ಯು ಕೆ ಅಲ್ಲಿ ಎಲ್ಲ ಒಂದು ಸರ್ಕಾರಿ ಆಸ್ಪ ಇದು ಒಂದು ಪ್ರೈವೇಟ್ ಹಾಸ್ಪಿಟ್ಲ್ ಇಲ್ವೇ ಇಲ್ಲ, ಕಂಪ್ಲೀಟಾಗಿ ಸರ್ಕಾರಿ ಆಸ್ಪತ್ರೆನೇ.
ಹ್ಞೂ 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 ಹ್ಞೂ
ಈ ಕ್ಯೂಬಾ, ಕೆನಡಾ, ಜರ್ಮನಿ, ಫಿಲಿಪೈನ್ಸ್ ಅಂತ ದೇಶಗಳಲ್ಲಿ ಉಚಿತವಾಗಿ ಪ್ರತಿಯೊಬ್ಬ ನಾಗರಿಕನಿಗೂ ಒಂದು ರೂಪಾಯಿಂದ ಒಂದು ಕೋಟಿವರೆಗೆ ಫ್ರೀ ಆಗಿದೆ.
ಹ್ಞೂ ಹ್ಞೂ ಓ,
ಆ ದೇಶದಲ್ಲಿ ಕೊಡೋಕ್ಕಾಗಿದ್ದು ನಮ್ಮ ದೇಶದಲ್ಲಿ ಯಾಕೆ ಕೊಡೋಕ್ಕಾಗಲ್ಲ ಸರ್?
ಸರ್ವೀಸು ಹಂಗೆ ಕೊಡ್ತಾ ಇದ್ದಾರಲ್ಲ ಅಲ್ಲಿ.
ಅಲ್ಲಿ ಬರೀ ಹದಿನೆಂಟು ಪರ್ಸೆಂಟ್ ಇದು ಹನ್ನೆ ಇದು ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾರೆ.
ಹ್ಞೂ
ಇಲ್ಲಿ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿದ್ರು ನಮ್ಗೆ ಸರ್ವಿಸ್ ಇಲ್ಲ. ಆ ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸಲ್ಲೇ ಫ್ರೀಯಾಗಿ ಎಜುಕೇಷನು.
ಹ್ಞೂ
ನಮ್ಮ ದೇಶದಲ್ಲಿ ಎದ್ರಲ್ಲಿ ಫೇಮಸ್ ಇದೆ ಅದು ಹೇಳಿ ನೀವೇ. ಜರ್ಮನಿ ಬಂದ್ಬಿಟ್ಟು ಅಗ್ರಿಕಲ್ಚರಲ್ಲಿ, ಇಸ್ರೇಲ್ ಬಂದ್ಬಿಟ್ಟು ಅಗ್ರಿಕಲ್ಚರಲ್ಲಿ, ಈಗ ಫಿನ್ಲ್ಯಾಂಡ್ ಬಂದ್ಬಿಟ್ಟು ಹೆಲ್ತಲ್ಲಿ, ಲಂಡನ್ ಬಂದ್ಬಿಟ್ಟು ಹೆಲ್ತ್ ಕೇರಲ್ಲಿ.
ಹ್ಞೂ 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 ಹ್ಞೂ
ಇಂಡಿಯಾ ಎದರಲ್ಲಿದೆ ಹೇಳಿ? ನಂಬರ್ ಒನ್ನಲ್ಲಿ.
ಭ್ರಷ್ಟಾಚಾರದಲ್ಲ.
ಹಾಂ, ಇನ್ನೇನಿದೆ ಹೇಳಿ ಸರ್?
ಹಾಂ
ಇರೋದನ್ನು ಪ್ರಾಜೆಕ್ಟ್ ಮಾಡೋದು, ಒಂದು ಸ್ಕೀಮ್ ಮಾಡೋದು, ಸ್ಕೀಮ್ ಮಾಡೋದೇ ಒಂದು ಸ್ಕ್ಯಾಮ್ ಮಾಡೋದಕ್ಕೆ.
ಹ್ಞೂ ಸರ್, ಈಗ ಫ್ರೀಯಾಗಿ ಕೊಟ್ಬಿಡಿ ಅಂತ ಹೇಳ್ತೀರಾ ಸರ್ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳನ್ನು. ಇವಾಗ ಜಯದೇವ್ ಹಾಸ್ಪಿಟ್ಲ್ ಇದೆ, ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ ಸರ್ ಹಂಡ.
ಹೌದು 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 ಹೌದು
ಅದೇ ಥರ ಎಲ್ಲ ಹಾಸ್ಪಿಟ್ಲ್ಗಳು ಕೂಡ ಆಗಬೇಕು. ಆದರೆ ಹಾಸ್ಪಿಟ್ಲ್ಗಳು ಪ್ರೈವೇಟ್ ಹಾಸ್ಪಿಟ್ಲ್ಗಳು ಕಟ್ತಾ ಇರೋದೆ ರಾಜಕಾರಣಿಗಳಲ್ವಾ ಸರ್?
ಹ್ಞೂ
ಅದು ಹೆಂಗೆ ಸರ್ ಫ್ರೀ ಕೊಟ್ಬಿಡ್ತಾರೆ?
ಹೌದು.
ಅವ್ರು ದುಡ್ಡು ಬೇಕಲ್ಲ.
ಇಲ್ಲ, ಅದಕ್ಕಾಗಿಯೇ ಆರೋಗ್ಯ ಹಕ್ಕನ್ನು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ.
ಹ್ಞೂ
ಎಲ್ಲ ರಾಜಕಾರಣಿಗಳದು ಅವ್ರದ್ದೇ ಮೆಡಿಕಲ್ ಕಾಲೇಜ್ಗಳು ಇರೋದ್ರಿಂದ ಫ್ರೀಯಾಗಿ ಹೆಂಗೆ ಕೊಡೋಕ್ಕಾಗುತ್ತೆ?
ಹ್ಞೂ ಹ್ಞೂ
ಫ್ರೀಯಾಗಿ ಕೊಟ್ಬಿಟ್ರೆ ಮೆಡಿಕಲ್ ಕಾಲೇಜೆಲ್ಲ ಮುಚ್ಚೋಗ್ಬಿಡ್ತವೆ ಅವ್ರವ್ರ ಕಾಲೇಜು.
ಹ್ಞೂ ಅವ್ರವ್ರದ್ದೇ ಕಾಲೇಜುಗಳು, ಅವರು ಅವು ಅವ್ರದ್ದೇ ಹಾಸ್ಪಿಟ್ಲ್ಗಳು, ಹಾಂ, ಅವರೇ ಮಿನಿಸ್ಟ್ರುಗಳು.
ಹಾಂ, ಇನ್ನು ಹೆಂಗೆ ಮಾಡ್ತೀರಾ ಇದೆಲ್ಲನೇ? ಹಾಂ, ಅವರೇ ಲಾಸು ರೂಲ್ಸು ರೆಗ್ಯುಲೇಷನ್ಸ್ನ ಫ್ರೇಮ್ ಮಾಡೋರು.
ಹ್ಞೂ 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 ಹ್ಞೂ
ಹೇಗಾಗಿ ಕಳ್ಳ ತನಗೋಸ್ಕರ ತಾನೇ ಶಿಕ್ಷೆ ಕೊಡ್ಕೋತಾನ?
ಹ್ಞೂ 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 ಹ್ಞೂ
ಕೊಡಲ್ಲ. ಅದೇ ದುರಾದೃಷ್ಟ. ಹಾಗಾಗಿ ಜನ ಎಲ್ಲ ಜಾಗೃತರಾಗಬೇಕು, ಜನ ಪ್ರಶ್ನೆ ಮಾಡೋದನ್ನು ಕಲಿಬೇಕು.
ಹ್ಞೂ
ಪ್ರಶ್ನೆ ಮಾಡುತ್ತೆ ಯಾವತ್ತು ಮಗು ಅಳ್ತಾ ಇದ್ರೆ ತಾಯಿ ಹಾಲು ಕೊಡ್ತಾಳೆ. ನೀವು ಈಗ ನಾವೆಲ್ಲ ಜನ ಅಳದೇ ಇದ್ದರೆ, ಜನ ನಮ್ಮ ಕಷ್ಟ ನಾವು ಹೇಳದೇ ಇದ್ದರೆ, ಅವ್ರು ಯಾರೋ ನಾಯಕ ಬಂದ್ಬಿಟ್ಟು ಹೌದು ಇಲ್ಲ, ಅದೇ ತಪ್ಪು.
ಹ್ಞೂ ಅಲ್ಲ, ಹೇಳೋಕ್ಕೆ ಬಿಡಲ್ವಲ್ಲ ಅಷ್ಟೊತ್ತಿಗೆ, ಬಾಯಿನೇ ಮುಚ್ಚಿಸ್ಬಿಡ್ತಾರೆ. ಸೊ ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್ ಇವತ್ತು.
ಹೌದು, ಎಲ್ಲ ನಿಮ್ಮಂಥವ್ರು ಇರೋದ್ರಿಂದನೇ ಈಗ ಧ್ವನಿ ಇದೆಯಲ್ಲ, ಈಗ ನಿಮ್ಮಂಥ wrightnews ಅಂತ ಒಂದು ಚಾನಲ್ಲು ಈಗ ಧ್ವನಿ ಎತ್ತಾ ಇದೆಯಲ್ಲ, ಧ್ವನಿ ಎತ್ತಾ ಇರೋದಕ್ಕೆ ಒಂದಿಷ್ಟು ಬದಲಾವಣೆ ಆಗ್ತಾ ಇದೆಯಲ್ಲ.
ಏ ಹಾಂ ಹ್ಞೂ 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 ಹಾಗೆ ಇಲ್ಲಿ ನೋಡಿ ಸರ್ ಎಷ್ಟು ಶತ್ರುಗಳಿದ್ದಾರೆ ಅಂತ.
ಇಡೀ ಸಮಾಜ ಬದಲಾಯಿಸೋಕೆ ಆಗದೆ ಇದ್ರೂ ಹೌದು ಇರ್ತಾರೆ, ಹಿಂದೆ ಮುಂದೆ ಇರ್ತಾರೆ ಶತ್ರುಗಳು. ಆದರೆ ನಿಮ್ಮ
ಆದರೆ ಅದನ್ನು ಕಾಪಾಡೋಕ್ಕೂ ಕೂಡ ನಿಮ್ಮಂಥವ್ರು ಇರ್ತೀರ ಸರ್.
ಖಂಡಿತವಾಗ್ಲೂ ಸಮಾಜ ಕಾಪಾಡುತ್ತೆ, ಪ್ರಕೃತಿ ಕಾಪಾಡುತ್ತೆ.
ಎಸ್ ಹ್ಞೂ
ನಾನು ಕಾಪಾಡ್ತೀನಿ ಅನ್ನೋದಕ್ಕಿಂತ ಪ್ರಕೃತಿ ನಮ್ಮನ್ನು ನಿಮ್ಮನ್ನು ಕಾಪಾಡ್ತಾ ಇರೋದಕ್ಕೆ ನಮ್ಮ ಹತ್ರ ಈ ಥರ ಮಾತಾಡೋಕ್ಕಾಗಿದ್ದು.
ಎಸ್ ಸರ್. ಸೊ ಹಾಗೆ ರೈಟ್ ಟು ಹೆಲ್ತ್ ಅನ್ನೋದು ನಮ್ಮ ಇಂಡಿಯಾದಲ್ಲಿ ಇಂಪ್ಲಿಮೆಂಟ್ ಮಾಡಬಹುದಾ?
ಕಣ್ ಕಷ್ಟ ಏನೂ ಇಲ್ವಾ ಸರ್, ಪೊಲಿಟಿಕಲ್ will power, ಇಚ್ಛಾಶಕ್ತಿ ಕೊರತೆಯಿಂದ ಮಾಡೋಕ್ಕಾಗ್ತಾ ಇಲ್ಲ.
ಕಷ್ಟ ಏನಿದೆ? ಹ್ಞೂ ಹ್ಞೂ ಹ್ಞೂ
ನನ್ನಂಥವನು ಆರೋಗ್ಯ ಮಂತ್ರಿ ಆದರೆ ಸರ್, ಖಂಡಿತವಾಗ್ಲೂ ಹೇಳ್ತೀನಿ, ನಾನು ಆರೋಗ್ಯ ಮಂತ್ರಿ ಆದರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಅವತ್ತೇ ಪ್ರತಿಯೊಬ್ಬರಿಗೂ ಆರೋಗ್ಯ ಉಚಿತವಾಗಿ ಸಿಗಂಗೆ ಮಾಡ್ತೀನಿ.
ಹ್ಞೂ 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 ಹ್ಞೂ
ಮಾಡೋದಕ್ಕೆ ಅದ್ರ ಬಗ್ಗೆ ನನಗೆ ಜ್ಞಾನನೂ ಇದೆ, ಅದ್ರ ಬಗ್ಗೆ ಸ್ಟಡಿ ಮಾಡಿದ್ದೇನೆ.
ಓಕೆ, ಬನ್ನಿ ಸರ್, ಕೂತ್ಕೊಳ್ಳೋಣ. ಹಂಗೆ ಹಂಗೆ ಕ್ಯಾಮ್ರಾ ಆನ್ ಇರಲಿ, ನೋಡಿ ತಗೋಣ.
ಹ್ಞೂ ಬನ್ನಿ. ಹಾಂ ಹಾಂ
ಮಾತಾಡಿ ಸರ್.
ಹಾಂ
ಎಸ್, ಇದು ambulance cum medical shop clinic, so ಎಲ್ಲ ಪ್ಯಾಕೇಜ್ ಇದೆ.
clinic, ಹೌದು, ಕಂಪ್ಲೀಟ್
ಸೊ ಇದೇ ಆ್ಯಂಬುಲೆನ್ಸ್ನಲ್ಲಿ ಪೇಷಂಟ್ಗಳಿಗೆ ಟ್ರೀಟ್ ಮಾಡ್ತಾರೆ, ಇದೇ ಆ್ಯಂಬುಲೆನ್ಸ್ನಲ್ಲಿ ಉಚಿತವಾಗಿ ಟ್ರೀಟ್ಮೆಂಟನ್ನು ಕೊಡ್ತಾರೆ ಅಂತ. ಹಾಗೆ ಡಾಕ್ಟರ್ ಸುನಿಲ್ ಕುಮಾರ್ ಹೆಬ್ಬಿ ಅವರು ಏನಿದ್ದಾರೆ, right to health R T H, right to health ಅನ್ನೋ ಕಾನ್ಸೆಪ್ಟು ಇಂಡಿಯಾದಲ್ಲೇ ತಂದರೆ ಪ್ರತಿಯೊಬ್ಬರು ಕೂಡ ಒಂದು ಕೋಟಿವರೆಗೂ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗುತ್ತೆ.
ಸಿಗುತ್ತೆ, ತರಬೇಕು, ಕಾನೂನು ಜಾರಿ ಆಗ್ಬೇಕು ಅದು.
ಅದನ್ನು ತರಬೇಕು, ಅದನ್ನು ಮಾಡ್ತಾ ಇಲ್ಲ.
ಹೀಗೆ ನಾವು ಹೋಗ್ತಾನೆ ಇರ್ತೀವಿ.
ಹ್ಮ್ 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 ಎಸ್, ಮಾತಾಡಿ ಸರ್, ಮಾತಾಡಿ ಸರ್, ಮಾತಾಡ್ಕೊಂಡು ಹೇಳಿ.
ಹ್ಞೂ ನಾವು ಈ ಥರ ಎಲ್ಲೋ ಎಮರ್ಜೆನ್ಸಿ ಆದಾಗ ಪೇಷಂಟ್ಸ್ಗಳನ್ನು ಎಮರ್ಜೆನ್ಸಿ ಆದಾಗ ಪೇಷಂಟ್ಗಳನ್ನು ಟ್ರೀಟ್ ಮಾಡೋದಕ್ಕೆ ಎಮರ್ಜೆನ್ಸಿಯಲ್ಲಿ ಯೂಸ್ ಮಾಡ್ತಾ ಇರ್ತೀವಿ.
ಸ್ಟಾಪ್ ಮಾಡಿ. ಹಾಂ,
ಭಾಳ ರೇರ್ ಆಫ್ the rare ಕೇಸಸಲ್ಲಿ.
straight ಹಾಕ್ತೀರಾ ಸರ್?
ಹಾಂ, ಅಲ್ಲಿ ಹಾಕ್ಬಿಡೋಣ.
ಸ್ಟ್ರೈಟ್ ಹಾಕ್ಬಿಡ್ಬೇಕು, ಈ ಕಡೆ ಹಾಕ್ತಿರೋದು.
ಹ್ಞೂ ಹ್ಞೂ
ಹಾಂ, ಎಸ್ ಸರ್, ಹೇಳಿ ಸರ್. ಕ್ಯಾಚ್ ಆಗುತ್ತೆ.
ನಾವು ಎಮರ್ಜೆನ್ಸಿ ಆದಾಗ ನಾವು ಎಲ್ಲೇ ಎಮರ್ಜೆನ್ಸಿ ಆದಾಗಲೂ ನಮ್ಮ ನಿಯರ್ ಬೈ ಇದ್ದರೆ ತಕ್ಷಣಕ್ಕೆ ಹೋಗಿ ನಾವು ಇದರಲ್ಲಿ ಭಾಳ ಜನಕ್ಕೆ ರೆಸ್ಕ್ಯೂ ಮಾಡಿ Save ಮಾಡಿದ್ದೀವಿ.
ಹ್ಞೂ ಹಾಂ, okay.
ಹೌದು, Wheels.
Doctor on wheel.
ಹೌದು,
So doctor ಆ್ಯಂಬುಲೆನ್ಸ್ನ ಓಡಿಸ್ಕೊಂಡು ಹೋಗ್ತಾರೆ, ಡಾಕ್ಟ್ರೇ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ, ಇದು ಉಚಿತವಾಗಿ. ನಿಮ್ಗೆ ಹೆಂಗೆ ಫೋನ್ ಮಾಡ್ತಾರೆ? ಹಿಂಗೆ ಆ ಥರ ಎಮರ್ಜೆನ್ಸಿ ಆದ ಆಕ್ಸಿಡೆಂಟ್ ಏನಾದ್ರು ಆಯಿತು ಅಂದಾಗ ಹೆಂಗೆ ಫೋನ್ ಮಾಡ್ತಾರೆ?
ಇಲ್ಲ ನನ್ನ ಇಲ್ಲ ನಮ್ಮದು ಜಾಸ್ತಿ ನನ್ನ ನಂಬರು ಟೋಲ್ ಫ್ರೀ ನಂಬರ್ ಥರ ಆಗ್ಬಿಟ್ಟಿದೆ, ಭಾಳ ಜನಕ್ಕೆ ರೀಚ್ ಆಗಿಬಿಟ್ಟಿದೆ.
ಹಾಂ, ಓಕೆ, ಹಾಂ, ಹ್ಞೂ
ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಸಾಕಷ್ಟು ವಿಡಿಯೋಗಳು ಇರೋದ್ರಿಂದ. ಆಮೇಲೆ ನಮಗೆ ಗೊತ್ತಿರೋರೇ ಇದ್ದಾರೆ ಒಂದಿಷ್ಟು ಜನ, ಅವರು ಸ್ಪೆಸಿಫಿಕ್ಕಾಗಿ ಕಾಲ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ಜ್ಯೂರಿಡಿಕ್ಷನ್ ಈಗ ಏನು ನಿಯರ್ ಬೈ ಇದೆಯೋ ಅಲ್ಲಿಂದ ಮಾಡ್ತಾರೆ ನಮಗೆ. ಹಾಗಾಗಿ ನಮಗೆ ಇದು ಮಾಡೋಕ್ಕೆ ಸಾಧ್ಯ ಆಗಿರೋಂಥದ್ದು ಭಾಳ ಜನಕ್ಕೆ.
ಎಸ್ ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತೀನಿ, ಡಾಕ್ಟರ್ ಆನ್ ವೀಲ್. ಇವರು ಡಾಕ್ಟ್ರು ಆಮ್ ಏನಾದ್ರು ಫೋನ್ ಬಂತು ಅಂದರೆ ಆಂಬುಲೆನ್ಸ್ ತಗೊಂಡು ಡಾಕ್ಟ್ರೇ ಹೋಗ್ತಾರೆ, ಅವ್ರು ಅಲ್ಲೇ ಇಮಿಡಿಯೇಟಾಗಿ ಟ್ರೀಟ್ ಮಾಡ್ತಾರೆ.
ಹೌದು, ಎಮರ್ಜೆನ್ಸಿ ಆದಾಗ ಈಗ ಏನಾದರೂ ಒಂದು ಇನ್ಸಿಡೆಂಟ್ ಆಗಿದೆ, ಒಂದು ಆಕ್ಸಿಡೆಂಟ್ ಆಗಿದೆ ಅಂದಾಗ ತಕ್ಷಣಕ್ಕೆ ಗೋಲ್ಡನ್ ಅವರ್ ಅಂತೀವಿ.
ಸೊ ಹಾಂ ಹ್ಞೂ ಹ್ಞೂ ಹ್ಞೂ
ಗೋಲ್ಡನ್ ಅಂದರೆ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಕೊಟ್ಟರೆ, ಅವ್ರಿಗೆ ಫಸ್ಟ್ ಏಡ್ ಕೊಟ್ಟರೆ ಅವ್ರ ಜೀವ ಉಳಿಸ್ಬೋದು.
ಎಸ್,
ಅದಾದಮೇಲೆ ಒಂದು ನಿಮಿಷ ಆದ್ರೂ ಅವರು ಏನಾದರೂ ಆಗ್ಬೋದು.
ಆಗಲ್ಲ. ಸೊ ಹ್ಞೂ
ಹಾಗಾಗಿ ಆ ಗೋಲ್ಡನ್ ಅವರ್ ಇಂಪಾರ್ಟೆಂಟ್ ಅನ್ನೋದಕ್ಕೆ ನಾವೇನು ಮಾಡಿಬಿಟ್ಟಿದ್ದೀವಿ, ಎಮರ್ಜೆನ್ಸಿ ಪ್ಲಸ್ ನಾನ್ ಎಮರ್ಜೆನ್ಸಿಗೂ ಈ ವೆಹಿಕಲ್ನ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ ರೈಟ್ ಹೆಲ್ತ್ ಇಂಪ್ಲಿಮೆಂಟ್ ಮಾಡೋದಕ್ಕೆ ಕಷ್ಟ ಏನಿಲ್ಲ ಅಂತೀರಾ?
ಹಾಂ, ಕಷ್ಟ ಇಲ್ಲವೇ ಇಲ್ಲ.
ಹ್ಞೂ
ಕಷ್ಟ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆ, ಪೊಲಿಟಿಕಲ್ will ಇಲ್ಲದೆ ಇರೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ನೀವೇನಾದ್ರು ಹೆಲ್ತ್ ಮಿನಿಸ್ಟರ್ ಆಗಿಬಿಟ್ರೆ?
ಖಂಡಿತವಾಗಲೂ ನನ್ನಂಥವ್ನು ಹೆಲ್ತ್ ಮಿನಿಸ್ಟರ್ ಆದರೆ ಖಂಡಿತವಾಗ್ಲೂ ಆರೋಗ್ಯ ಹಕ್ಕು ಕಾನೂನು ಜಾರಿ ಆಗುತ್ತೆ.
ಹ್ಞೂ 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 ಹ್ಞೂ
ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ರೂಪಾಯಿಂದ ಹಿಡಿದು ಒಂದು ಕೋಟಿವರೆಗೂ ಫ್ರೀ ಆಫ್ ಕಾಸ್ಟಲ್ಲಿ ಸರ್ವಿಸ್ನ ಕೊಡ್ಬೋದು.
yes, so timely health care now at your door steps.
ಇದು ಸಾಧ್ಯ.
ನೀವು ಫೋನ್ ಮಾಡಿದ್ರೆ ಸಾಕು, ಡಾಕ್ಟ್ರು ನಿಮ್ಮ ಮನೆ ಬಾಗಿಲಿಗೆ ಬಂದು ಉಚಿತವಾಗಿ ಟ್ರೀಟ್ಮೆಂಟ್ ಮಾ ಕೊಡ್ತಾರೆ. ಸೊ ಅಪರೂಪದಲ್ಲೂ ಅಪರೂಪವಾದಂತಹ ಡಾಕ್ಟರ್ ನಮ್ಮ ಸುನೀಲ್ ಕುಮಾರ್ ಹೆಬ್ಬಿ. ಎಷ್ಟು ವರ್ಷ ಇದನ್ನು ಮಾಡ್ತೀರಾ ಸರ್ ನೀವು?
ಈಗ ಅದು ಹದಿಮೂರು ವರ್ಷ ರನ್ನಿಂಗ್ ಆಗ್ತಾ ಇರೋದು, ತರ್ಟೀನ್ ಇಯರ್ಸ್ ರನ್ನಿಂಗ್ ಇದೆ.
ಹಾಗಾಗಿ
ಓಕೆ.
ಹೀಗಾಗಿ ನನಗೆ ಗುರಿ ಇರೋಂಥದ್ದು ಜನಕ್ಕೆ ಸಿಗಬೇಕಾಗಿರೋಂಥದ್ದು ತುಂಬ ಅವಶ್ಯಕತೆವಾಗಿರೋಂಥದ್ದು, ಇದೇನೋ ನೆಗ್ಲೆಕ್ಟ್ ಮಾಡೋವಂಥದ್ದು ಅಲ್ವಲ್ಲ.
ಹ್ಞೂ ಹ್ಞೂ ಹೌದು, ಹೆಲ್ತ್ ಬೇಕ್ರಿ.
ಈಗ ಏನಾದರೂ ಕಮ್ ಹೆಲ್ತನ್ನು ಹ್ಞೂ ಹೌದು
ಇವತ್ತು ಆರೋಗ್ಯಕ್ಕೆ ಅಂತಲೇ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ ನಮ್ಮ ಜನ ನಮ್ಮ ಭಾರತದಲ್ಲಿ, ಅಲ್ವಾ ಸರ್?
ಹೌದು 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 ಹೌದು
ಅದನ್ನು ಸರಿಯಾಗಿ ಕೊಟ್ಬಿಟ್ರೆ ಆಯಿತು.
ಹೌದು
ಇವತ್ತು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಯಾಕೆ ಜನ ಹೋಗ್ತಿಲ್ಲ ಅಂತಂದಮೇಲೆ ಅಲ್ಲಿ ಎಲ್ಲಾನು ಕೊಟ್ಟಿರ್ತಾರೆ, ಆದರೆ ಅಲ್ಲಿ ಟ್ರೀಟ್ಮೆಂಟ್ ಸರಿ ಇಲ್ಲ ಅನ್ನೋ ಒಂದು ಭಾವನೆ ಇದೆ.
ಹೌದು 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 ಹೌದು
ಅದೇ ರಾಜಕಾರಣಿಗಳ ಮಕ್ಕಳು, ರಾಜಕಾರಣಿಗಳು ಅಥವಾ ಅವ್ರ ಸಂಬಂಧಿಕರು ಯಾರೂ ಕೂಡ ಆ ಹಾಸ್ಪಿಟ್ಲ್ಗೆ ಹೋಗೋದಿಲ್ಲ.
ಹೌದು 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 ನಿಜ.
ಅವರೇ ಅನುದಾನ ಕೊಟ್ಟಿರ್ತಾರೆ, ಅವರೇ ಅಲ್ಲಿ ಹೋಗಲ್ಲ. ಅಲ್ಲಿಗೆ ಅರ್ಥ ಏನೋ ಅಲ್ಲ ಸರ್? ಸೊ ಇದು ರೈಟ್ ಟು ಹೆಲ್ತ್ ಅಂತ ಬಂದಾಗ ಪ್ರತಿಯೊಂದು ಹಾಸ್ಪಿಟ್ಲ್ಗಳು ಕೂಡ ಪ್ರೈವೇಟ್ ಹಾಸ್ಪಿಟಲ್ ಥರನೇ ಕೆಲಸ ಮಾಡ್ತವೆ ಸರ್ಕಾರಿ ಆಸ್ಪತ್ರೆಗಳು.
ಹ್ಞೂ ಹ್ಞೂ ಹ್ಞೂ
ಅವತ್ತು ನಿಜ ಕೂಡ ನಮ್ಮ ಆರೋಗ್ಯ ಸೂಪರ್ ಆಗುತ್ತೆ.
ಹೌದು
ಇವತ್ತು ಅನೇಕ ಹೆಣಗಳು ಬೀಳೋದಕ್ಕೂ ಕೂಡ ಈ ಸಿಸ್ಟಮ್ ಕಾರಣ, ನಮ್ಮ ರಾಜಕಾರಣಿಗಳೇ ಕಾರಣ ಹೇಳ್ಬೇಕು ನಾವು. ಏನು ಸರ್ ಅಲ್ವಾ?
ಹೌದು, ಸತ್ಯ, ಇದು ಕಟು ಸತ್ಯ.
ಎಸ್ ಸರ್.
ಕೊನೆಯದಾಗಿ ಎಲ್ರಿಗೂ ಹೇಳೋಂಥದ್ದು, ಆರೋಗ್ಯ ಹಕ್ಕಿಗೆ ಸಪೋರ್ಟ್ ಮಾಡಿ.
ಹ್ಞೂ
ಆರೋಗ್ಯ ಹಕ್ಕು ಕಾನೂನು ಜಾರಿ ದೇಶದಲ್ಲಾಗಲಿ, ಎಲ್ಲರೂ ಆರೋಗ್ಯಯುತವಾಗಿರಲಿ, ಸರ್ವೇ ಜನ ಸುಖನೇ ಭವಂತು.
ಹ್ಞೂ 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 ಸೊ ಹಾಗೆ ಪ್ರತಿಯೊಂದು ಹಾಸ್ಪಿಟ್ಲ್ ಕೂಡ ಪ್ರೈವೇಟ್ ಹಾಸ್ಪಿಟ್ಲ್ ಥರ ಆದರೆ, ಅಂದರೆ private hospital government hospital private hospital ಥರ ಕನ್ವರ್ಟ್ ಆಯಿತು ಅಂತಂದರೆ, ಅಂದರೆ ಒಂದು ಕೋಟಿವರೆಗೂ ಕೂಡ ಉಚಿತವಾಗಿ ಟ್ರೀಟ್ಮೆಂಟ್ ಅವ್ರಿಗೆ ಸಿಗುವಂಥ ರೈಟ್ ಟು ಹೆಲ್ತ್ ಅನ್ನುವಂಥ ಕಾನೂನುಗಳು ಬಂದರೆ ಪ್ರತಿಯೊಬ್ಬರ ಆರೋಗ್ಯನೂ ಕೂಡ ಇಂಪ್ರೂವ್ ಆಗುತ್ತೆ. ಎಸ್, ನಮ್ಮ ಮಕ್ಕಳು, ನಮ್ಮ ಮಗ, ನನ್ನ ಅಪ್ಪ ಅಮ್ಮ ಆ ಹಾಸ್ಪಿಟ್ಲಿಗೆ ಹೋದರೆ ಬದುಕ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಫಸ್ಟ್ ಬಂದ್ಬಿಡುತ್ತಲ್ಲ, ಆ ಕಾನ್ಫಿಡೆನ್ಸೆಲ್ಲ ಅರ್ಧ ಬದುಕ್ಬಿಡ್ತಾರೆ. ಸೊ ಆನಂತರ ಅಲ್ಲಿ ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಿದಾಗ ಮತ್ತಷ್ಟು ಬದುಕ್ತಾರೆ. ನಮ್ಮ ರಾಜಕಾರಣಿಗಳು ಯಾವತ್ತೂ ಕೂಡ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗಲ್ಲ. ಯಾವುದೊಂದು ಲಕ್ಷಕ್ಕೆ ಒಂದು ಉದಾಹರಣೆ ಇಟ್ಕೊಂಡು ಸೇ ಸೊ ಅದನ್ನು ಉದಾಹರಣೆ ಅಂತ ಕೊಡೋದಕ್ಕಾಗಲ್ಲ. ಸಣ್ಣ ಪುಟ್ಟದಕ್ಕೂ ಕೂಡ ಅವ್ರು ಪ್ರೈವೇಟ್ ಹಾಸ್ಪಿಟಲ್ ಹೋಗ್ತಾರೆ, ಯಾಕಂದರೆ ಪ್ರೈವೇಟ್ ಹಾಸ್ಪಿಟಲ್ ಮೇಲೆ ಅವ್ರಿಗೆ ನಂಬಿಕೆ ಇರುತ್ತೆ. ಆದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅವ್ರು ಕೋಟಿ ಕೋಟಿ ಅನುದಾನವನ್ನು ಕೊಟ್ಟಿರ್ತಾರೆ, ಇಲ್ಲಿ ಯಾಕೆ ನಂಬಿಕೆ ಇಲ್ಲ? ಬಟ್ ನಮ್ಮ ಡಾಕ್ಟರ್ಗಳಲ್ಲೂ ಕೂಡ ಇಚ್ಛಾಶಕ್ತಿ, ಆ ಮನಸ್ಥಿತಿಯನ್ನು ಕಡಿಮೆ ಆಗೋಯ್ತಾ ಅಂತ ಅಷ್ಟೆ. ಸುತ್ತಮುತ್ತ ಪರಿಸರನೂ ಕೂಡ ಅವ್ರನ್ನ ಹಂಗೆ ಮಾಡಿಬಿಡ್ತಾ ಅಂತ ಅಷ್ಟೇ. ಒಟ್ಟಾರೆ ಎನಿವೇಸ್ ನಮ್ಮ ಸುನಿಲ್ ಕುಮಾರ್ ಹೆಬ್ಬೆ ಹೇಳ್ದಂಗೆ ಅವರು ಹೆಲ್ತ್ ಮಿನಿಸ್ಟರ್ ಆಗಲಿ ಅಂತಲೂ ಕೂಡ ಅಂದ್ಕೊಳ್ತೀವಿ ಸರ್. ಹಾಗೆ ರೈಟ್ ಟು ಹೆಲ್ತ್ ಅನ್ನೋದು ಕೂಡ ಆದಷ್ಟು ಬೇಗ ಬರಲಿ, ನಮ್ಮ ರಾಜಕಾರಣಿಗಳು ಒಳ್ಳೆ ಬುದ್ಧಿ ಕೊಡಲಿ. ಯಾಕಂದರೆ ಇವತ್ತು ನಾನು ಸಮಾಜ ಸೇವೆ ಮಾಡ್ತಾ ಇದ್ದೀನಿ, ನಾನು ತುಂಬ ದೊಡ್ಡ ಒಳ್ಳೆಯವನು. ಸೊ ಆ ಹಾಸ್ಪಿಟ್ಲಿಗೆ ಎಷ್ಟು ಕೋಟಿ ಬಿಡುಗಡೆ ಮಾಡಿದೆ, ಈ ಹಾಸ್ಪಿಟ್ಲಿಗೆ ಇಷ್ಟು ಕೋಟಿ ಬಿಡುಗಡೆ ಮಾಡಿದೆ, ಏನು ಕರ್ಮ ಬಂತ್ರಿ? ಈಗ ನಮ್ಮ K R hospital, Mysuru K R ಹಾಸ್ಪಿಟ್ಲಿಗೆ ಕೋಟಿ ಕೋಟಿ ಬಿಡುಗಡೆ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಏನಾದರೂ ಒಂದು ಒಳ್ಳೆಯ ಆಗಿ ಮಾತು ಬಂದಿದೆ ಇದುವರೆಗೆ?
Doctor on wheel.
ಮೊನ್ನೆ ನಾನೇ ಅಲ್ಲಿ ಹೋಗಿ ಸುದ್ದಿ ಮಾಡಿ ಕೂಡ ಮಾಡಿದ್ದೀನಪ್ಪ. ಹಾಸ್ಪಿಟ್ಲ್ ಬಗ್ಗೆ ಒಬ್ಬರು ಕೂಡ ಒಂದು ಒಳ್ಳೇದು ಮಾತು ಬರಲ್ವಾ? ಇಷ್ಟು ಕೋಟಿ ಕೋಟಿ ಯಾಕೆ ಬಿಡುಗಡೆ ಮಾಡ್ತಾ ಇದ್ದಾರೆ ಹಾಗಾದರೆ ಅಂತ. ಗೌರ್ಮೆಂಟ್ ಹಾಸ್ಪಿಟ್ಲು ಅಂತಂದರೆ ಬರೀ ಬಿಲ್ಡಿಂಗ್ ಮಾತ್ರ ಚೆನ್ನಾಗಿರ್ಬೋದು. ಈಗ ಮೊದಲು ಅಂದರೆ ತುಂಬ ಹಳೆ ಆಗಿ ಕಳಪೆ ಆಗಿತ್ತು, ಈಗ ಸ್ವಲ್ಪ ಬಿಲ್ಡಿಂಗ್ ಆದ್ರೂ ಚೆನ್ನಾಗಿದೆ, ಆದರೆ ಟ್ರೀಟ್ಮೆಂಟ್ ಮಾತ್ರ ಅದೇ ಕೊಳಕೆ ಮಾಡ್ತೀವಿ. ರೈಟ್ ನ್ಯೂಸಲ್ಲಿ ನಾನು ಶ್ರೀ, ನಮಸ್ಕಾರ.
ಇದು wrightnews.